Annabhagya ಅಕ್ಕಿಗಾಗಿ ರಾತ್ರಿ ಪೂರ್ತಿ ಜನ ಕಾದಿದ್ದಾರೆ. ಬೇಗೂರಿನಲ್ಲಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಜನ ರಾತ್ರಿ ಪೂರ್ತಿ Annabhagya ಅಕ್ಕಿಗಾಗಿ ಜಾಗರಣೆ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರವಾಗಿ ವರದಿ ಪ್ರಸಾರ ಆದ ನಂತರ ಜನರ ಗೋಳಿನ ಬಗ್ಗೆ republic kannada ಸರಣಿ ವರದಿಯನ್ನು ಬಿತ್ತರಿಸಿದ ನಂತರ ಬೇಗೂರಿನ ನ್ಯಾಯಬೆಲೆ ಅಂಗಡಿ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ. republic kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಬಡವರ ನೆರವಿಗೆ ಬಂದ CS Shalini Rajneesh suo motu case ದಾಖಲಿಸಿದ ಮಾನವ ಹಕ್ಕು ಆಯೋಗ. Annabhagya ಅಕ್ಕಿಗಾಗಿ ರಾತ್ರಿ ಪೂರ್ತಿ ಸರತಿ ಸಾಲಿನಲ್ಲಿ ಜನ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನ ನಾವು ಯಾವಾಗ ಪ್ರಸಾರ ಮಾಡಿದ್ವಿ. ಜನರ ಗೋಳಿನ ಬಗ್ಗೆ republic kannada ಸರಣಿ ವರದಿಯನ್ನ ಪ್ರಸಾರ ಮಾಡ್ತು. ಬೇಗೂರಿನ ನ್ಯಾಯಬೆಲೆ ಅಂಗಡಿ ವಿರುದ್ಧ ಈಗ ಕ್ರಮ ಕೈಗೊಂಡಿದ್ದಾರೆ. republic kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ನ್ಯಾಯಬೆಲೆ ಅಂಗಡಿಗಳ ಎದುರು ಜನರು ಅಕ್ಕಿಗಾಗಿ, Annabhagya ಯೋಜನೆಯ ಅಕ್ಕಿಗಾಗಿ ರಾತ್ರಿ ಇಡೀ ಕಾದು ಕಾದು ಸುಸ್ತಾಗಿ ಹೋಗಿದ್ರು. republic kannada ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು. republic kannada ವರದಿಯ ನಂತರ ಈಗ ಇಲಾಖೆ ಎಚ್ಚೆತ್ತುಕೊಂಡಿದೆ. ಹಾಗಾದ್ರೆ ಏನೇನಾಯ್ತು, ಯಾಕೆ ಜನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನಿಂತು ಕಾದು ಕಾದು ಸುಸ್ತಾಗಿ ಹೋದ್ರು, ಇದೆಲ್ಲದರ ಕುರಿತಾಗಿ ಒಂದು ಡಿಟೇಲ್ ವರದಿ ಇದೆ ನೋಡಿ.
ಅನ್ನಭಾಗ್ಯಕ್ಕಾಗಿ ಬೆಳಗ್ಗೆ 3 ಗಂಟೆಯಿಂದಲೇ ಕ್ಯೂ. ರಾಜ್ಯ ಸರ್ಕಾರವನ್ನ ಬಡಿದೆಬ್ಬಿಸಿದ republic kannada. ಮಾನವ ಹಕ್ಕು ಆಯೋಗದಲ್ಲಿ ಸ್ವಯಂ ಪ್ರೇರಿತ ದೂರು. ಕಿಲೋಮೀಟರ್ ಗಟ್ಟಲೆ ಕ್ಯೂ, ಮೈ ಕೊರೆಯುವ ಚಳಿ ಲೆಕ್ಕಿಸದೆ ನಿಂತ ಮಹಿಳೆಯರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೊಮ್ಮನಹಳ್ಳಿಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ. ಮಹಿಳೆಯರು ರೇಷನ್ಗಾಗಿ ರಾತ್ರಿ 3 ಗಂಟೆಯಿಂದ ಕ್ಯೂ ನಿಂತಿದ್ರು. ಬೆಳಗ್ಗೆ 10 ಗಂಟೆಯಾದರೂ ಅಕ್ಕಿ ಸಿಗದೆ ಪರದಾಡ್ತಾ ಇದ್ರು. ಈ ಬಗ್ಗೆ republic kannada ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿ ಪ್ರಸಾರ ಮಾಡಿತ್ತು ನೋಡಿ.
ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಬಂದು ಇಲ್ಲಿ ಜನರು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖ ಕಾರಣ ಏನಂದ್ರೆ ಇಲ್ಲಿಯ ಬಹುತೇಕ ಜನರೇನಿದೆ ಅವರಿಗೆ ಈ ಒಂದು ಅಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಮಹತ್ವವಾಗಿದೆ. ಅವರ ಒಂದು ತಿಂಗಳ ಕಾಲ ಇದೇ ಅಕ್ಕಿಯನ್ನು ಕೂಡ ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹುತೇಕ ಮಧ್ಯಮ ವರ್ಗದ ಬಡ ಜನರು ಏನಿದ್ದಾರೆ ಅವರು ಈ ಒಂದು ಅಕ್ಕಿ ಸಿಗದಿದ್ರೆ ಅವರ ಲೈಫ್ ಸಮಸ್ಯೆ ಆಗುತ್ತೆ. ಇದೇ ಕಾರಣಕ್ಕೆ ಅವರು ಬೆಳಗ್ಗಿನ ಜಾವ 3 ಗಂಟೆಗೂ ಕೂಡ ಬಂದು ಇಲ್ಲಿ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ.
ನಿಮ್ಮ republic kannada ಸರ್ಕಾರವನ್ನ ಬಡಿದೆಬ್ಬಿಸಿದೆ. ವರದಿ ಪ್ರಸಾರ ಮಾಡಿದ ಒಂದೇ ದಿನದಲ್ಲೇ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಆಹಾರ ಇಲಾಖೆ ಡಿಸಿಗೆ ಬರೆದ ಪತ್ರದಲ್ಲಿ ರಿಪಬ್ಲಿಕ್ ಕನ್ನಡದ ವರದಿಯ ಬಗ್ಗೆ ಉಲ್ಲೇಖಿಸಿದೆ. republic kannada ವರದಿ ಆಧಾರದ ಮೇಲೆ ಮಾನವ ಹಕ್ಕುಗಳ ಆಯೋಗದಲ್ಲೂ ಕೂಡ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅಲರ್ಟ್ ಆಗಿದ್ದಾರೆ. ಇನ್ನು ಕೂಡಲೇ ಆಹಾರ ಇಲಾಖೆಗೆ ಸೂಚನೆ ನೀಡಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆದೇಶಿಸಿದ್ದಾರೆ. ಈ ಹಿನ್ನೆಲೆ ಜಿಲ್ಲಾಧಿಕಾರಿ ಜಗದೀಶ್ ಬೇಗೂರಿನ ನ್ಯಾಯಬೆಲೆ ಅಂಗಡಿಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಸರ್ಕಾರ ಎಚ್ಚೆತ್ತು ಆಹಾರ ಇಲಾಖೆಗೆ ಕ್ರಮವನ್ನು ಕೈಗೊಳ್ಳುವಂತೆ ಸೂಚನೆ ನೀಡಿದೆ. ಏನಾದರೂ ಕೂಡ ರಾತ್ರೋರಾತ್ರಿ ನ್ಯಾಯಬೆಲೆ ಅಂಗಡಿ ಮುಂದೆ ಕ್ಯೂ ನಿಲ್ಲುವುದು ತಪ್ಪುತ್ತಾ ಕಾದು ನೋಡಬೇಕು. ಸತ್ತಾರ್, republic kannada, ಬೆಂಗಳೂರು.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ Annabhagya ಯೋಜನೆಯ ಬಗ್ಗೆ ಆಗಿರುವಂತಹ ಗೊಂದಲ ಇತ್ತಲ್ಲ, ರಾತ್ರಿಯಲ್ಲಿ ಇಡೀ Annabhagya ಯೋಜನೆಯ ಫಲಾನುಭವಿಗಳು ನ್ಯಾಯಬೆಲೆ ಅಂಗಡಿಯ ಮುಂದೆ ಕ್ಯೂ ನಿಂತು ರಾತ್ರಿಯೆಲ್ಲ ಆ ಚಳಿಯಲ್ಲೂ ಕೂಡ ಅವರು ಅಕ್ಕಿಗಾಗಿ ಕ್ಯೂ ನಿಂತ್ರಲ್ಲ. republic kannada ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿ ಆದ ನಂತರ ಈಗ republic kannada ವರದಿಯ ನಂತರ ಇಂಪ್ಯಾಕ್ಟ್ ಆಗಿ ಆಹಾರ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಪಾಪ ಆ ಬಡ ಜನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಈ ನಡುಗಿಸುವಂತ ಚಳಿಯನ್ನು ಕೂಡ ಲೆಕ್ಕಿಸದೆ ರಾತ್ರಿಯೆಲ್ಲ ನಿಂತ್ಕೊಂಡ ಸಮಯದಲ್ಲಿ republic kannada ಆ ಬಡವರ ಪರವಾಗಿ ನಿಂತ್ಕೊಂಡಿತ್ತು. ನಾವು ಸರಣಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ವರದಿ ಪ್ರಸಾರ ಆದ ನಂತರ ಆಹಾರ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಆ ಮೂಲಕ Begur ನ್ಯಾಯಬೆಲೆ ಅಂಗಡಿಯ ವಿರುದ್ಧ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಹಾಗಾದ್ರೆ ಟೆಕ್ನಿಕಲಿ ಏನ್ ಸಮಸ್ಯೆ ಆಗಿತ್ತು, ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸತ್ತರ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸತ್ತರ, ರಾತ್ರಿ ಇಡೀ ಪಾಪ Annabhagya ಯೋಜನೆಗಾಗಿ ನ್ಯಾಯಬೆಲೆ ಅಂಗಡಿ ಮುಂದೆ ಅವರೆಲ್ಲ ನಿಂತ್ಕೊಂಡಿದ್ರು. ನಮ್ಮ ವರದಿ ಇಂಪ್ಯಾಕ್ಟ್ ಆಗಿದೆ. ಸತ್ತರ್, ಈಗ ಏನಿದೆ ಈ ಹೊತ್ತಿನ ಮಾಹಿತಿ?
ರಂಜಿತ್, ಭಾನುವಾರದಂದು republic kannada ಪ್ರಸಾರ ಮಾಡಿದಂತಹ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. Annabhagya ಅಕ್ಕಿ ಬಡವರಿಂದ ಕೈತಪ್ಪದಂತೆ ನೋಡುವಂತಹ ಒಂದು ಕೆಲಸವನ್ನು ಇದು republic kannada ಮಾಡಿದೆ, ಬಡವರ ಧ್ವನಿಯಾಗಿದೆ. ಯಾಕಂದ್ರೆ ಬೇಗೂರಿನ ಈ ನ್ಯಾಯಬೆಲೆ ಅಂಗಡಿ ಏನಿದೆ ಇವತ್ತು ಅದನ್ನು ಕ್ಲೋಸ್ ಮಾಡಲು ಪ್ರಮುಖ ಕಾರಣ ಆಗಿದೆ republic kannada ವರದಿ. ಸದ್ಯಕ್ಕೆ ಇದನ್ನು ಕ್ಲೋಸ್ ಮಾಡಿ, ಯಾಕಂದ್ರೆ ಇಲ್ಲಿರುವಂತಹ ಅಕ್ಕಿ ಏನಿದೆ ಅದು ಬಡವರಿಗೆ ಸೇರ್ಬೇಕಾಗಿದ್ದಂತಹ ಅಕ್ಕಿಯನ್ನು ಇಲ್ಲಿ ದಾಸ್ತಾನು ಮಾಡಿ ಅದನ್ನು ಬೇರೆ ರೂಪಕ್ಕೆ ತಿರುಗಿಸುವಂತಹ ಒಂದು ಕೆಲಸವನ್ನು ಇಲ್ಲಿರುವಂತಹ ಮಾಲೀಕರು ಮಾಡಿದ್ರು. ಇದೇ ಕಾರಣಕ್ಕೆ ಸರ್ವರ್ ನೆಪ ಹೊಡ್ಡಿದ್ರು. ಈ ಬಗ್ಗೆ republic kannada ಭಾನುವಾರದಂತ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಇಲ್ಲಿರುವಂತಹ ಬಡ ಜನರು ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಬಂದು ಅಕ್ಕಿಗಾಗಿ ಕ್ಯೂ ನಿಲ್ಲುವಂತಹ ಒಂದು ಕೆಲಸ ಆಗಿತ್ತು. ಈ ಬಗ್ಗೆ republic kannada ಭಾನುವಾರದಂದು ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿಯನ್ನು ಪ್ರಸಾರ ಮಾಡುತ್ತೆ. ಈ ಒಂದು ಸುದ್ದಿ ಸರ್ಕಾರ ಮಟ್ಟದಲ್ಲೂ ಕೂಡ ಸದ್ದು ಮಾಡುತ್ತೆ. ಕೂಡಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ಶಾಲಿನಿ ರಜನೀಶ್ ಅವರ ಗಮನಕ್ಕೆ ಬರುತ್ತೆ. ಅವರು ಕೂಡಲೇ ಆಹಾರ ಇಲಾಖೆಗೆ ಒಂದು ಮೌಖಿಕವಾಗಿ ಸೂಚನೆ ಕೊಡ್ತಾರೆ. ಆಹಾರ ಇಲಾಖೆ ಬರೆದಂತಹ ಪತ್ರದಲ್ಲಿ ರಿಪಬ್ಲಿಕ್ ಕನ್ನಡದ ವರದಿಯನ್ನು ಉಲ್ಲೇಖವನ್ನು ಮಾಡುತ್ತಾರೆ. ಅದರ ಜೊತೆಗೆ ಬೆಂಗಳೂರು ಜಿಲ್ಲಾಧಿಕಾರಿಗಳ ಗಮನ ಕೂಡ ಈ ಒಂದು ಬರುತ್ತೆ. ಶಾಲಿನಿ ರಜನೀಶ್ ಅವರು ಜಿಲ್ಲಾಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಜಿಲ್ಲಾಧಿಕಾರಿಗಳು ಅಲ್ಲಿ ಅಂದ್ರೆ ಬೆಂಗಳೂರು ನಗರದ ಜಂಟಿ ಆಹಾರ ಇಲಾಖೆ ಜಂಟಿ ನಿರ್ದೇಶಕರಿಗೆ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಆ ಒಂದು ಪತ್ರದಲ್ಲೂ ಕೂಡ ರಿಪಬ್ಲಿಕ್ ಕನ್ನಡದ ವರದಿಯನ್ನು ಉಲ್ಲೇಖ ಮಾಡ್ತಾರೆ. ಕೂಡಲೇ ಈ ಒಂದು ನ್ಯಾಯಬೆಲೆ ಅಂಗಡಿಗೆ ವಿಸಿಟ್ ಮಾಡಿದಂತಹ ಜಂಟಿ ನಿರ್ದೇಶಕರು ಇಲ್ಲಿ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಸಂದರ್ಭದಲ್ಲಿ ಕೆಲವೊಂದು ನ್ಯೂನ್ಯತೆ ಎದ್ದು ಕಾಣುತ್ತೆ. ಅಲ್ಲಿ ಅಂದ್ರೆ ಇಲ್ಲಿರುವಂತಹ ದಾಸ್ತಾನಿಗೂ ಅವರು ಕೊಟ್ಟಿರುವಂತಹ ಮಾಹಿತಿಗೂ ವ್ಯತ್ಯಾಸ ಉಂಟಾಗುತ್ತೆ. ಬಡ ಜನರು ಕ್ಯೂ ನಿಲ್ಲುವಂತ ಮಾಡಿ ಅಂದ್ರೆ ತಿಂಗಳಿಗೆ ಅವ್ರಿಗೆ ಕೈ ಸೇರ್ಬೇಕಾಗಿಂತಹ ಅಕ್ಕಿಯನ್ನು ಕೈ ತಪ್ಪಿಸುವ ಒಂದು ಹುನ್ನಾರ ನಡೆಯುತ್ತಿದೆ ಅನ್ನೋ ವಿಚಾರ ಕೂಡ ಇಲ್ಲಿಗೆ ಬಂದಂತಹ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಇಲ್ಲಿ ಒಂದಂತೂ ಸ್ಪಷ್ಟ, republic kannada ಏನಿದೆ ಇವತ್ತು ಬಡವರ ಧ್ವನಿಯಾಗಿದೆ. ಬಡವರಿಗೆ ಸಿಗಬೇಕಾದಂತಹ ಅಕ್ಕಿ ಅವರದ್ದೇ ಕೈ ಸೇರುವಂತೆ ಮತ್ತೆ ಬೇರೆಯವರ ಕೈ ಸೇರದಂತೆ ಮಾಡುವಂತಹ ಒಂದು ಕೆಲಸವನ್ನು republic kannada ಮಾಡಿದೆ. republic kannada ವರದಿಯ ನಂತರ ಇಲ್ಲಿಗೆ ಬಂದಂತಹ ಅಧಿಕಾರಿಗಳಿಗೂ ಕೂಡ ಇಲ್ಲಿರುವಂತಹ ಒಂದಿಷ್ಟು ವ್ಯತ್ಯಾಸ ಕಂಡು ಬರುತ್ತೆ. ಅಂದ್ರೆ ಅವ್ರು ಕೊಟ್ಟಿರುವಂತಹ ಮಾಹಿತಿ ಆಗಿರ್ಬೋದು ಅಥವಾ ದಾಸ್ತಾನ ಆಗಿರುವಂತಹ ಅಕ್ಕಿಯ ವ್ಯತ್ಯಾಸ ಕಂಡು ಬಂದು ಕೂಡಲೇ ಅಲರ್ಟ್ ಆದಂತಹ ಅಧಿಕಾರಿಗಳು ಸದ್ಯಕ್ಕೆ ಈ ಒಂದು ಏನು ನ್ಯಾಯಬೆಲೆ ಅಂಗಡಿ ಮಾಲೀಕರ ಚಂದ್ರಶೇಖರ್ ಅವರಿಗಿದ್ದಂತಹ ಲೈಸೆನ್ಸ್ ಅನ್ನು ಕ್ಯಾನ್ಸಲ್ ಮಾಡುವಂತ ಒಂದು ಕೆಲಸ ಮಾಡಿದ್ದಾರೆ. ಜೊತೆಗೆ ಬಡವರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ 100 ಮೀಟರ್ ಅಂತರದಲ್ಲಿ ಮತ್ತೊಂದು ನ್ಯಾಯಬೆಲೆ ಅಂಗಡಿ ಏನಿದೆ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅದರ ಪರ್ಯಾಯ ಆಗಿರುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ರಂಜಿತ್, ಇಲ್ಲಿ republic kannada ಈ ಒಂದು ವರದಿಯನ್ನು ಪ್ರಸಾರ ಮಾಡದೆ ಹೋಗಿದ್ದಿದ್ರೆ ಇಲ್ಲಿರುವಂತಹ ಬಡವರಿಗೆ ಕೈ ಸೇರ್ಬೇಕಾದಂತ ಅಕ್ಕಿ ಏನಿದೆ ಅದು ಬೇರೆ ಯಾರದ ಕೈ ಸೇರ್ತಾ ಇತ್ತು. ಬಡವರು ಇಲ್ಲಿ ಮತ್ತಷ್ಟು ಸಮಸ್ಯೆಗೆ ಸಿಲುಕ್ತಾ ಇದ್ರು. ಈ ಒಂದು ಪರಿಸರದಲ್ಲಿ ಬಹುತೇಕರ ಕೂಲಿ ಕಾರ್ಮಿಕರು ಬದುಕ್ತಾ ಇರೋದು. ಕೂಲಿ ಕಾರ್ಮಿಕರ ಹೊಟ್ಟೆಗೆ ಸೇರ್ಬೇಕಂತ ಅಕ್ಕಿ ಬೇರೆಯವರ ಕೈ ಸೇರದಂತೆ ತಡೆಯುವಲ್ಲಿ ಇವತ್ತು ರಿಪಬ್ಲಿಕ್ ಕನ್ನಡದ ವರದಿ ಸಕ್ಸಸ್ ಕಂಡಿದೆ. Ranjith.
Okay Sattar, thank you ನಿಮ್ಮೆಲ್ಲ ಮಾಹಿತಿಗಾಗಿ. Annabhagya ಅಕ್ಕಿಗಾಗಿ ರಾತ್ರಿ ಪೂರ್ತಿ ಜನ ಕಾದಿದ್ದಾರೆ. ಬೇಗೂರಿನಲ್ಲಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಜನ ರಾತ್ರಿ ಪೂರ್ತಿ Annabhagya ಅಕ್ಕಿಗಾಗಿ ಜಾಗರಣೆ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರವಾಗಿ ವರದಿ ಪ್ರಸಾರ ಆದ ನಂತರ ಜನರ ಗೋಳಿನ ಬಗ್ಗೆ republic kannada ಸರಣಿ ವರದಿಯನ್ನು ಬಿತ್ತರಿಸಿದ ನಂತರ ಬೇಗೂರಿನ ನ್ಯಾಯಬೆಲೆ ಅಂಗಡಿ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ. republic kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಬಡವರ ನೆರವಿಗೆ ಬಂದ CS Shalini Rajneesh suo motu case ದಾಖಲಿಸಿದ ಮಾನವ ಹಕ್ಕು ಆಯೋಗ. Annabhagya ಅಕ್ಕಿಗಾಗಿ ರಾತ್ರಿ ಪೂರ್ತಿ ಸರತಿ ಸಾಲಿನಲ್ಲಿ ಜನ ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಅನ್ನೋ ಸುದ್ದಿಯನ್ನ ನಾವು ಯಾವಾಗ ಪ್ರಸಾರ ಮಾಡಿದ್ವಿ. ಜನರ ಗೋಳಿನ ಬಗ್ಗೆ republic kannada ಸರಣಿ ವರದಿಯನ್ನ ಪ್ರಸಾರ ಮಾಡ್ತು. ಬೇಗೂರಿನ ನ್ಯಾಯಬೆಲೆ ಅಂಗಡಿ ವಿರುದ್ಧ ಈಗ ಕ್ರಮ ಕೈಗೊಂಡಿದ್ದಾರೆ. republic kannada ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ನ್ಯಾಯಬೆಲೆ ಅಂಗಡಿಗಳ ಎದುರು ಜನರು ಅಕ್ಕಿಗಾಗಿ, Annabhagya ಯೋಜನೆಯ ಅಕ್ಕಿಗಾಗಿ ರಾತ್ರಿ ಇಡೀ ಕಾದು ಕಾದು ಸುಸ್ತಾಗಿ ಹೋಗಿದ್ರು. republic kannada ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು. republic kannada ವರದಿಯ ನಂತರ ಈಗ ಇಲಾಖೆ ಎಚ್ಚೆತ್ತುಕೊಂಡಿದೆ. ಹಾಗಾದ್ರೆ ಏನೇನಾಯ್ತು, ಯಾಕೆ ಜನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನಿಂತು ಕಾದು ಕಾದು ಸುಸ್ತಾಗಿ ಹೋದ್ರು, ಇದೆಲ್ಲದರ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಅನ್ನಭಾಗ್ಯಕ್ಕಾಗಿ ಬೆಳಗ್ಗೆ 3 ಗಂಟೆಯಿಂದಲೇ ಕ್ಯೂ. ರಾಜ್ಯ ಸರ್ಕಾರವನ್ನ ಬಡಿದೆಬ್ಬಿಸಿದ republic kannada. ಮಾನವ ಹಕ್ಕು ಆಯೋಗದಲ್ಲಿ ಸ್ವಯಂ ಪ್ರೇರಿತ ದೂರು. ಕಿಲೋಮೀಟರ್ ಗಟ್ಟಲೆ ಕ್ಯೂ, ಮೈ ಕೊರೆಯುವ ಚಳಿ ಲೆಕ್ಕಿಸದೆ ನಿಂತ ಮಹಿಳೆಯರು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೊಮ್ಮನಹಳ್ಳಿಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ. ಮಹಿಳೆಯರು ರೇಷನ್ಗಾಗಿ ರಾತ್ರಿ 3 ಗಂಟೆಯಿಂದ ಕ್ಯೂ ನಿಂತಿದ್ರು. ಬೆಳಗ್ಗೆ 10 ಗಂಟೆಯಾದರೂ ಅಕ್ಕಿ ಸಿಗದೆ ಪರದಾಡ್ತಾ ಇದ್ರು. ಈ ಬಗ್ಗೆ republic kannada ಎಕ್ಸ್ಕ್ಲೂಸಿವ್ ಆಗಿ ಸುದ್ದಿ ಪ್ರಸಾರ ಮಾಡಿತ್ತು ನೋಡಿ.
ಬೆಳಗ್ಗಿನ ಜಾವ 3 ಗಂಟೆಯಿಂದಲೂ ಬಂದು ಇಲ್ಲಿ ಜನರು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖ ಕಾರಣ ಏನಂದ್ರೆ ಇಲ್ಲಿಯ ಬಹುತೇಕ ಜನರೇನಿದೆ ಅವರಿಗೆ ಈ ಒಂದು ಅಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಮಹತ್ವವಾಗಿದೆ. ಅವರ ಒಂದು ತಿಂಗಳ ಕಾಲ ಇದೇ ಅಕ್ಕಿಯನ್ನು ಕೂಡ ಡಿಪೆಂಡ್ ಆಗಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹುತೇಕ ಮಧ್ಯಮ ವರ್ಗದ ಬಡ ಜನರು ಏನಿದ್ದಾರೆ ಅವರು ಈ ಒಂದು ಅಕ್ಕಿ ಸಿಗದಿದ್ರೆ ಅವರ ಲೈಫ್ ಸಮಸ್ಯೆ ಆಗುತ್ತೆ. ಇದೇ ಕಾರಣಕ್ಕೆ ಅವರು ಬೆಳಗ್ಗಿನ